ಮಡಿವಾಳ ಸುಜ್ಞಾನವೇ ಚಿಗುರ್ದ ಪಚ್ಚೆಯನು ಹೀನತೆಯಳಿದ ಮರುಗದವನಗಳಿಂದ ನಾನೊಲಿದರ್ಚಿಪೆ ಬಾರಯ್ಯ ದೇವ, ಬಾರಯ್ಯ ದೇವ, ಬಾರಯ್ಯ ದೇವ. ಸುಗಂಧ.
ವಸುದೆಗ ವಿಚಲ ಶಾಂತಿಯನ್ನು ಭಕ್ತಿಯ ರೂಪವೇ, ಭಕ್ತಿ ಸತ್ವದ ಸಾರ ತೋರುತ ಭಕ್ತಿ ಸಾಧಕರೆನ್ನಿಸು, ಸೂಕ್ತ ವಚನವ ನಮಗೆ ಬೋಧಿಸಿ ಆತ್ಮಶೋಧಕರೆನ್ನಿಸು, ಮುಕ್ತರಾಗದೆ ಭವದ ಗಾಣವ ಸುತ್ತಿನೊಂದೆವು ತಪ್ಪಿಸು, ಮುಕ್ತಿ ಹೊಂದಲು ಶಕ್ತರಾಗಿರುವಂತೆ ನಮ್ಮನ್ನು ರೂಪಿಸು, ನಮ್ಮ ಕಣ್ಣಿಗೆ ಮೋಹವೆಂಬುವ ಮಂಜು ಮುಸುಕಿದೆ ಕರಗಿಸು, ಹಮ್ಮು ದಿಮ್ಮಿನ ಹಾವು ಕಚ್ಚಿದೆ ನಂಜು ಮುಸುಕಿದೆ ಅರಗಿಸು, ನಿಮ್ಮ ಸೊಮ್ಮನು ನಿಮಗೆ ಅರ್ಪಿಪ ದಿವ್ಯ ಭಾವದಿ ಮಿರುಗಿಸು, ಒಮ್ಮನದಿ ಪರವಮ್ಮ ಒಮ್ಮುವ ತಪಕ್ಕೆ ನಮ್ಮನು ತಿರುಗಿಸು, ಲೋಕರೆಲ್ಲರ ಶರಣರಾಗಿಸಿ ದಿವ್ಯ ದೃಷ್ಟಿಯ ದೀಪಿಸು, ತ್ಯಾಗಬಲ್ಲಿದ ಯೋಗಿಯೋ ಜಗ ಹೃದಯ ಹೃದಯವ ವ್ಯಾಪಿಸು, ಯೋಗ ಪ್ರಭೆಯಲಿ ತಾನೇ ದೇವನ ಆತ್ಮಶಕ್ತಿಯ ತೀರಿಸು, ಮಾಗಿದೊಡನೆ ಜ್ಯೋತಿ ಜ್ಯೋತಿ ಮೆರೆವ ಭಾಗ್ಯಕ್ಕೆ ತೇಲಿಸು, ಬಸವ ಭಾನುವೆ ದಿವ್ಯ ತೇಜವೇ ಎಮ್ಮ ಬಾಳಿನ ದೀಪವೇ, ವಸುದೆಗ ವಿಚಲ ಶಾಂತಿಯನ್ನು ಸೆದೀವ ಭಕ್ತಿಯ ರೂಪವೇ, ವಸುದೆಗ ವಿಚಲ ಶಾಂತಿಯನ್ನು ಸೆದೀವ ಭಕ್ತಿಯ ರೂಪವೇ.
ವಸುದೆಗವಿಚಲ ಶಾಂತಿಯನ್ನು ಸೆದೀವ ಭಕ್ತಿಯ ರೂಪವೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇನ್ನು ಮುಂದೆ ನಾವು ನೀವುಗಳೆಲ್ಲ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಗುರುವಿನ ಪ್ರವೇಶವನ್ನ ಮಾಡ್ತಾ ಇದ್ದೀವಿ. ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ಹೋದ ಗ್ರಹ ಪ್ರವೇಶ ಅದ, ಗ್ರಹ ಪ್ರವೇಶ ಅದ ಅಂತ ಹೇಳ್ತಾ ಇರ್ತೀವಿ. ಗ್ರಹ ಪ್ರವೇಶ ನಾವು ಮಾಡ್ತಕ್ಕಂಥದ್ದು. ಆದ್ರೆ ಆ ಗ್ರಹದಲ್ಲಿ ಗುರುವಿನ ಪ್ರವೇಶವಾಯಿತು ಅಂದ್ರೆ ಆ ಮನೆ ಸದಾಕಾಲ ಶಾಂತಿ, ಸುಖ, ನೆಮ್ಮದಿಯಿಂದ ಬದುಕ್ತಕ್ಕಂಥ ಮನೆ. ಅದೇ ರೀತಿ ಇವತ್ತ ನಮ್ಮ ಕೊಟ್ಟಿಗೆಕ್ಕವ್ರ ಪರಿವಾರದಲ್ಲಿ ಈ ಮನೆಯಲ್ಲಿ ಗುರುವಿನ ಪ್ರವೇಶದೊಂದಿಗೆ ಒಂದು ವಿಶೇಷ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದೊಂದು ಹೊಸ ಕಾರ್ಯಕ್ರಮ ಅಂತ ಹೇಳ್ಬೋದು. ಬಹಳ ಕಡೆ ಈ ರೀತಿ ಮಾಡಲ್ಲ. ಆದ್ರೆ ಬಹಳ ಹುಮ್ಮಸ್ಸಿನಿಂದ ಬಸವ ತತ್ವದ ಆಧಾರದ ಮೇಲೆ ಗುರು ಬಸವಣ್ಣನವರೇ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಅಪಾರ ಬಗ್ಗೆ ಬಸವಣ್ಣವ್ರ ಬಗ್ಗೆ ಭಕ್ತಿಯನ್ನು ತುಂಬಿಕೊಂಡಿರ್ತಕ್ಕಂಥ, ಪರಮ ಪೂಜ್ಯ ಶ್ರೀ ಅಕ್ಕನವ್ರ ಬಗ್ಗೆ ಅಪಾರ ಕಳಕಳಿಯನ್ನು ಹೊಂದಿರತಕ್ಕಂಥ ಅಕ್ಕನವರು ಇವತ್ತ ವಿಶೇಷವಾಗಿ ಗುರುವಿನ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಭಕ್ತಿಯೇ ಗುರುವಿನ ಪ್ರವೇಶ. ಭಕ್ತಿಯಿಂದ ಮಂತ್ರವನ್ನು ಹೇಳ್ತಾ ಗುರುವಿನ ಪ್ರವೇಶವನ್ನು ಮಾಡೋಣ. ಓಂ.